ಜನ್ಮದಿನ ಮಹೋತ್ಸವ ಕಲ್ಯಾಣ ನಾಡಿನ ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಶ್ರೀ ಕ್ಷೇತ್ರ ಸುಂಟಾಣ ಗ್ರಾಮದಲ್ಲಿ ದಿನಾಂಕ 18-11-2025ರ ಸಾಯಂಕಾಲ 7 ಗಂಟೆ 30 ನಿಮಿಷಕ್ಕೆ ದೈವಿಕ ಮಂಗಳ ವಾತಾವರಣದೊಂದಿಗೆ ಪರಮಪೂಜ್ಯ ಶ್ರೀ ಷಟ್ ಸ್ಥಲ ಬ್ರಹ್ಮ ಡಾಕ್ಟರ್ ಚನ್ನರುದ್ರಮುನಿ ಶಿವಾಚಾರ್ಯರ ದಿವ್ಯ ಸಾನ್ನಿಧ್ಯ ನೀಡಿದ ಪವಿತ್ರ ದಿನ. ದೀಪಗಳ ನಡುವೆ ಭಕ್ತರ ಮನ, ಮಂತ್ರಘೋಷಗಳ ಮಧ್ಯೆ ಗುರುಗಳ ಜನ್ಮದಿನ ಮಹೋತ್ಸವವು ಭಕ್ತಿ ಭಾವದಿಂದ ಜರುಗಿತು. ಭಕ್ತರ ಮನದಲ್ಲಿ ನಂಬಿಕೆಯ ಬೆಳಕು, ಸಮಾಜದಲ್ಲಿ ಸೇವೆಯ ಬೆಳಕು, ಮಠದ ಆಶೀರ್ವಾದದಲ್ಲಿ ಆಧ್ಯಾತ್ಮದ ಬೆಳಕು, ಎಲ್ಲವನ್ನ ಒಂದೇ ಸಮಯದಲ್ಲಿ ಸೇರಿಸಿ ಗುರುಗಳವರ ಜನ್ಮದಿನೋತ್ಸವ ನಿಜವಾಗಿ ಜ್ಞಾನ, ಭಕ್ತಿ, ಸೇವೆಯ ಹಬ್ಬವಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಖ್ಯಾತ ಹಾಸ್ಯ ಕಲಾವಿದರಾದ ಗುಂಡಣ್ಣ ಡಿಗ್ಗಿ ಹರಸೂರ್, ಕೇದಾರನಾಥ ಕುಲಕರ್ಣಿ ಸಮಾಜ ಸೇವಕರು, ಬಾಲವಿಜ್ಞಾನಿ ಅಜಿತ್ ಪಾಟೀಲ್, ಬಸವರಾಜ್ ದೇಶಾವರ್, ನಾಗರಾಜ್ ಪಾಟೀಲ್ ಹುಳಗೇರ, ವೀರಣ್ಣ ಗಂಗಾಣಿ ರೈತ ಮುಖಂಡರು ರಟಕಲ್ ಸೇರಿದಂತೆ ಲಾವಣ್ಯ ಮೆಲೋಡಿಸ್ ತಂಡದ ಸಂಯೋಜಕರು ರಾಜು ಬಿ ಹುಲಸಗೂಡ್, ಕುಮಾರಿ ಸೌಜನ್ಯ ಆರ್ ಹುಲಸಗೂಡ್ ಹಾಗೂ ಸುಂಟಾಣ ಗ್ರಾಮದ ಮುಖಂಡರಾದ ಜೈಶಂಕರ್ ಪಾಟೀಲ್, ಕಾಶಿನಾಥ್ ಮಾಲಿ ಬಿರಾದರ್, ಸೂರ್ಯಕಾಂತ್ ಇಟಗಿ, ಪ್ರೇಮ್ ಎಲ್ಮಡಗಿ, ಅಮಿತ್ ಪಾಟೀಲ್, ಮಲ್ಲಿನಾಥ್ ಮುಚ್ಚಟ್ಟಿ, ಶರಣು ಸೀಗಿ, ವೀರೇಶ್ ಬುಕ್ಕಟಗಿ ಭಾಗವಹಿಸಿದ್ರು. ರಾಜಶೇಖರ್ ಮಾಲಿ ಬಿರಾದರ್ ನಿರೂಪಿಸಿದರು. ಸಹಸ್ರಾರು ಭಕ್ತ ಸಮೂಹದಿಂದ ಮಹೋತ್ಸವ ಬಹು ವಿಜೃಂಭಣೆಯಿಂದ ಜರುಗಿತು. ವರದಿ SV Gangani.
ಅವ್ರು ನೋಡಿ ಇವ್ರು ಹೇಳ್ತೀನಿ, ಅಪ್ಪವ್ರ ನಾಯಕ್ ಗುಂಡಣ್ಣ ನಮ್ಮ ಮನೆಗೆ ನಿಮ್ಮ ಮನೆಗೆ ಕರ್ಕೊಂಡು ಹೋಗಲ್ಲ ಇದ್ರ ಅಂತ ಬೈತಾರೆ. ನಾ ಕರ್ಕೊಂಡು ಹೋಗಲ್ಲ. ನಮ್ಮ ಮನ್ಯಾಗ 61 ಇದ್ದಾಕ್ರಿ, ಈಗ 94 ಈಗ. ಮೊನ್ನೆ ಒಂದ್ಸರಿ ನಾನು ಬರ್ತೇನೆ ಪುರಾಣ ಕೇಳಕ್, ನಾನು ಬರ್ತೀನಿ ಅಂತ ಹೇಳಿ ನಮ್ಮೂರಿಗೆ ಕರ್ಕೊಂಡು ಹೋಗಿಲ್ರಿ. ತಂದು ನಡವರ ಕುಂದ್ರಿಸಿ ನನಗೆ ಕುರ್ಚಿ ಬಿಟ್ಟು ಹೇಳೋದಾಗ ಕುಂದ್ರದಾಗ ನಡವರ ಕುಂತಾಳ. ತಡ ತಡ ಮಳಿ ಬಂತು. ಮಳೆ ಬಂದ್ರೆ ಕೋರ್ಸಿನ ಹೆಣ್ಮಕ್ಳು ಎದ್ದು ಓಡೋಗ್ಯಾರ. ಇದಕ್ಕೆ ಎಲ್ಲಿಂದ ಬರ್ಬೇಕು ಹೇಳ. ಏ ಸಾವಿತ್ರಿ, ಇಳಿಬಾರಿ, ಕೈ ಇಳಿಬಾರಿ, ಕೈ ಇಳಿಬಾರಿ. ಮಾಡ್ಬೇಡ್ರಿ ಅಪ್ಪರಲ್ರಿ. ವಾಸ್ತವಿಕತೆ ಹೇಳಕತ್ತೀನ್ರಮ್ಮ. ಎಲ್ಲಿ ಕುಂತಲೆ ಕುಂದ್ರೋದ್ರಿಂದ ಏನವ್ರಿ ಅವ್ರು ಶಿಕ್ಷಣ ಮಾತು ಹೇಳೋದು. ಇಲ್ಲಿ ನೋಡ್ರಿ ಹೆಂಗ್ರಮ್ಮ, ಏನ್ ಯಾಕಡೆ ಓಡಾಡದ್ರಿ, ಯಾಕಡೆ ಎಲ್ಲಿ ಕೊಲೆಸ್ಟ್ರಾಲ್ ಬರ್ಬೇಕು, ಏನ್ ಸುದ್ದಿ. ಅದಕ್ಕೆ ನಮ್ಮ ಅಣ್ಣವ್ರ ಮಗಳು 2-3 ತಿಂಗಳಿಗೆ ಇದ್ದಳ್ರಿ. ಗುಡ್ಡ ಏರಿ ಇಳಿಯದ ಪೋರ್ ಸ್ಲಿಮ್ ಆಗಿತ್ತು. ಮತ್ತೆ ಬೆಂಗಳೂರು ಹೋಗಿ ಜರ ದಮ್ಮಯ್ಯ.
ಬೆಂಗಳೂರು ಗಿಂಗಳೂರು ಏನ್ ಸಾಫ್ಟ್ವೇರ್, ಹಾರ್ಡ್ವೇರ್, ಅಂಡರ್ವೇರ್ ಚಿತ್ರ ಇರ್ತದ ಬೆಂಗಳೂರ. ಆದ್ರೂ ಕೂಡ ನಮ್ಮ ನೆಲ, ನಮ್ಮ ಗುರುಗಳು, ನಮ್ಮ ಭಾಷೆ, ನಮ್ಮ ಸಂಸ್ಕೃತಿ. ಇದು ನವೆಂಬರ್ ತಿಂಗಳ ತಾಯಿ ಅಂದ್ರೆ ಈ ನವೆಂಬರ್ ತಿಂಗಳಲ್ಲಿ ಇಲ್ಲಿ ಯಾರು ಅತ್ತಿ ಮಾವ ನಾವು ಹೆಚ್ಚು ಮಂದಿ ನಮ್ಮ ಪರಿಚಯ ಇಲ್ಲ, ಬಂದಿಲ್ಲ. ನಮ್ಮ ಬಸವಣ್ಣನ ಮಗಳು ಆ ಮನೆಗೆ ಹೋದಾಗ ನಮ್ಮ ರಾಘವೇಂದ್ರ ಅಣ್ಣ, ರಾಜಶೇಖರ ಅಣ್ಣ, ಇನ್ನೊಬ್ಬರಿಗೆ ಅಣ್ಣ ಸುಸ್ರು ಬಂದ ಪಾಪ ಅವನಿಗೆ ಮಾತು ಬರಲ್ಲ. ನಾವು ತಪ್ಪು ತಿಳ್ಕೊಂಡಿವಿ. ಅಣ್ಣ ನಿನ್ ಹೆಸರೇನಂತ ನಾ ಕೇಳ್ತೀನಿ, ಅವ ಪಾಪ ಅವನಿಗೆ ಮಾತು ಬರಲ್ಲ. ಆಮೇಲೆ ಗೊತ್ತಾಗಿ ಹೇಳದ್ರಿ ಪಾಪ ನಿಜವಾಗ್ಲೂ ಮೃದುತ್ವದ ಸ್ವಭಾವದ ಆ ಸಂಸ್ಕಾರದ ಮನೆತನದವರು ಅಂತವ್ರು ನಮ್ಮ ಮಗಳಿಗೆ ಸಿಕ್ಕಿದ್ದು ನಮ್ಮ ಪುಣ್ಯ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಬಹಳ ಜನ ತಪ್ಪು ತಿಳ್ಕೊಬೇಡ್ರಿ ಸರ್, ಬರೀ ಅವದೇ ಹೇಳಕತ್ತಾನ ನಾವು ನಮ್ದು ಹೇಳಲಾಗಿಲ್ಲ ಅಂತ ಬೈದಿದ್ದೀರಿ, ನಮ್ಮ ಪರಿಚಯ ಇಲ್ಲ. ಮುಂದಿನ ಪುರಾಣ ಪ್ರವಚನದಲ್ಲಿ ನಾವೆಲ್ಲರೂ ಕೂಡ ಅಧ್ಯಾತ್ಮದ ಚಿಂತನೆಯನ್ನು ಉಣಬಡಿಸೋಣ. ನಾವೆಲ್ಲರೂ ಈಗ ಏನಾಗ್ಯದ್ರಪ್ಪ, ಬಹಳ ಕಡೆ ಹೋದ್ರೆ ನೀವು ಅತ್ತೆ ಸೊಸಿ ಜಗಳ, ಅತ್ತೆ ಸೊಸಿ ಜಗಳ. ಆಕೆ ಅತ್ತೆ ಏನಂತಾಳ, ಈ ಮನಿ ಏನು ಇರ್ಲಿಲ್ಲ, ನಾ ಬಂದ್ಮೇಲೆ ಚಂದ ಆಯ್ತು, ಮಣ್ಣಿರ್ಲಿಲ್ಲ ಮೊದಲು, ನಾ ಬಂದ್ಮೇಲೆ ಚಂದ ಆಯ್ತು. ಈಕೆ ಸೊಸಿ ಏನಂತಾಳ, ಈಕಿನ ಮತ್ತೆ ಸಾಯತನ ಈ ಮನಿ ಸುಧಾರಿಸ್ತ. ಆಕೆ ಹಂಗಂತಾಳ, ಈಕೆ ಹಿಂಗಂತಾಳ, ಸುಧಾರಿಸ್ತಾಳ. ಆದ್ರೆ ಇದು ಜೀವನ ಅಲ್ಲ. ಇನ್ನು ಬಹಳ ಜನ ಎಲ್ಲ ಬಹಳ ಬೇರೆ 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 ಕಡೆಯಿಂದ ಪೂಜ್ಯರಿಗೆ ಸನ್ಮಾನ ಮಾಡಿ ಬಂದಿದ್ದಾರೆ. ನಮ್ಮ ಸೌಜನ್ಯ ಸಹೋದರಿ ಒಂದು ಅದ್ಭುತವಾದ ಒಂದು ಗೀತೆ ಆದ್ಮೇಲೆ ಮತ್ತೆ ಮುಂದಿನ ಕಾರ್ಯಕ್ರಮಕ್ಕೆ ಪೂಜ್ಯರ ಹುಟ್ಟುಹಬ್ಬದ ಸಂಭ್ರಮವನ್ನ ಆಚರಣೆ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಒಂದು ಹಾಡವನ್ನ ಬಾಮ್.
ಪಾದಕ್ಕೆ ನಮಸ್ಕಾರಗಳು. ಎಲ್ಲರಿಗೂ ನಮಸ್ಕಾರ. ನಮಸ್ಕಾರ ಅಂತೆ.
ನಮಸ್ಕಾರ ಅಂದ್ರಮ್ಮ.
ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ಶ್ರೀ ಗುರುಗಳಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಾನು ಕಲಬುರಗಿಯ ಕಂದ ಅಮಿತ್ ಪಾಟೀಲ್ ಶಾಲೆಯಿಂದ. ನನ್ನ ಹೆಸರು ಅಮಿತ್, ನನ್ನ ಹೆಸರು ಆದಿತ್ಯ ಪಾಟೀಲ್. ಇದು ಒಂದು ಆಪ್ಟಿಕಲ್ ಟೆಲಿಸ್ಕೋಪ್. ಇದನ್ನು ನಾವು ಬೆಂಗಳೂರಿನ ದೊಡ್ಡಬಳ್ಳಾಪುರ ಒಂದು ಕ್ಯಾಂಪ್ ಇತ್ತು, ಅಲ್ಲಿ ತಯಾರಿಸುತ್ತೇವೆ. ಅಲ್ಲಿ ಸರ್ ಇದ್ರು, ಸತೀಶ್ ಸರ್ ಹಾಗೂ ಲಕ್ಷ್ಮೀಪತಿ ಸರ್ ಹಾಗೂ ಬೆಂಕಿ ಸರ್, ಬೆಂಕಿ ರವಿ ಸರ್ ಅಂತ. ಅವ್ರು ಹೆಂಗ್ ಇನ್ಸ್ಪೈರ್ ಮಾಡ್ತಿರು ಅದ್ರ ಬಗ್ಗೆ ನಿಮಗೆ ಹೇಳ್ತೀನಿ. ಇದ್ರ ಟೈಮಿಂಗ್ ಏನಂತಂದ್ರ ಓನ್ಲಿ 9 ಡೇಸ್ ಒಳಗ ತಯಾರಿಸಿದ್ವಿ ನಾವು ಇದು ಟೆಲಿಸ್ಕೋಪ್. ಇದನ್ನ ನಾರ್ಮಲಿ 15 ಡೇಸ್ ಒಳಗ ತಯಾರಿಸ್ತಾರ. ನಾವು ವಿಶ್ವ ದಾಖಲೆ ಅಂದ್ರೆ World Book of Record, Asia Book of Record ಹಾಗೂ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ 3 ರೆಕಾರ್ಡ್ ಮಾಡಿದ್ದೇವೆ. ಅದು ರೆಕಾರ್ಡ್ ಮಾಡಬೇಕಂದ್ರೆ 2 CC camera ಇತ್ತು. ನಾವು ಅಡಿಗೆಡದ್ದು ನಡೆದಿದ್ದು ಎಲ್ಲದರೊಳಗೆ ರೆಕಾರ್ಡ್ ಕೈ ಹೊಡೆದಿದ್ದು. ಅದಕ್ಕೆ ಇದನ್ನು ಬರೀ 9 ಡೇಸ್ ಒಳಗೆ ತಯಾರಿಸಿದ್ದೇವೆ. ಟೈಮಿಂಗ್.
ನಮ್ಮ ವೀರಣ್ಣ ಗಂಗಾಣಿ ಅಣ್ಣವರು ಪಾಪ ಆರೋಗ್ಯ ಉರಿ ಬಂದವ್ರಿ ಅವ್ರಿಗೆ, ಆದ್ರೂ ಕೂಡ ಗುರುವಿನ ದರ್ಶನವನ್ನು ಪಡಿಬೇಕಂತ ಹೇಳಿ ಅವ್ರು ಬಂದಿದ್ದಾರೆ. ಅವರಿಗೂ ಕೂಡ ನಾವು ಅನಂತ ಅನಂತ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಸೇರೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಮೊಬೈಲ್ ಬಂದವ್ರು ನೋಡ್ರಕ್ಕೋರಿ.
ಜಗದ್ಗುರು ರೇವಣಸಿದ್ದೇಶ್ವರ ಮಹಾರಾಜ್ ಕಿ, ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ. ಇದು ಕೇವಲ ದೀಪೋತ್ಸವ ಅಲ್ಲ, ಕೇವಲ ಹುಟ್ಟುಹಬ್ಬ ಅಲ್ಲ. ಇವತ್ತು ಬಹಳ ಒಬ್ಬರು ವಿಶೇಷವಾಗಿರುವಂತಹ ಬಂದಿದ್ದಾರೆ. ನಾವೆಲ್ಲ ಬಹಳ ವಿಜ್ಞಾನಿಗಳನ್ನು ನೋಡುತ್ತೇವೆ, ಬಹಳ ಜನ ತತ್ವಜ್ಞಾನಿಗಳನ್ನು ಕೂಡ ನೋಡಿದ್ದೇವೆ. ಆದ್ರ ಬಹಳ ದೊಡ್ಡ ಸೈಂಟಿಸ್ಟ್ ಅಂತ ನಾವೆಲ್ಲ ಹೇಳ್ಕೊಂಡು ಕರಿತೀವಲ್ಲ ವಿಜ್ಞಾನಿಗಳನ್ನ, ಅವರೆಲ್ಲ ಸಾಧನಾ ವ್ಯವಸ್ಥೆಯೊಳಗ ಆದಿತ್ಯ ಪಾಟೀಲ್ ಅನ್ನುವಂತಹ ಒಬ್ಬ ಬಾಲ ಪ್ರತಿಭೆ. ಅವರು ಇವತ್ತು ಇಲ್ಲಿ ಬಂದು ಒಂದಿಷ್ಟು ನಮ್ಮೆಲ್ಲ ಹುಡುಗರಿಗೆ, ಏ ಹುಡುಗರೇ ಕೂಡ್ರಿ ಕೂಡ್ರಿ, ನಾವು ಇಲ್ಲಿ ಬಂದಿರುವಂತಹ ಆದಿತ್ಯ ಪಾಟೀಲ್ ಅನ್ನುವಂತಹ ಒಬ್ಬ ಬಾಲಕ ಅತ್ಯಂತ ತನ್ನದೇ ಆಗಿರುವಂತಹ ಒಂದಿಷ್ಟು ವಿಶೇಷವಾಗಿರುವಂತಹ ವಿಜ್ಞಾನಿ ಆಗಿ ಕಲಿದಾರ ಅನ್ನುವಂತಹದ್ದನ್ನು ನಾವು ತಿಳ್ಕೊಳ್ಬೇಕು. ಅವರು ಏನೇನು ಮಾಡ್ತಾರ ಅನ್ನುವಂತಹದ್ದನ್ನ ಕೇವಲ ನಾವು ಇಲ್ಲಿ ಬರವಣಿಗೆಯನ್ನು ಮಾಡಿಕೊಂಡಿದ್ದಾರಲ್ಲ ಇಷ್ಟೇ ಅಲ್ಲ, ಇಲ್ಲಿ ನಿಮ್ಮ ಮುಂದೆ ಇವತ್ತು ಮಾಡುವಂತಹ ಪ್ರಯತ್ನವನ್ನು ಅವರು ಮಾಡ್ತಾರೆ. ಅವರು ಏನೇನು ಮಾಡ್ಲಿಕ್ಕೆ ಪುಟ್ಟ ಬಾಲಕ ಅನ್ನುವಂತಹದ್ದನ್ನು ಕೂಡ ನಾವು ಗಮನಿಸುವಂತವ್ರು ನಾವೆಲ್ಲ ಆಗ್ಬೇಕು. ಕೇವಲ ನಾವೇನೋ ಒಂದಿಷ್ಟು ಬಂದು ಕಣ್ಣಿಗೆ ಕಾಣುವಂತಹ ದೀಪಗಳನ್ನ ಮಾತ್ರ ನಮ್ಮ ಹಚ್ಚುವಂತಹದ್ದಲ್ಲ, ನನ್ನೊಳಗೊಂದು ಜ್ಞಾನ ಐತಿ, ಆ ಜ್ಞಾನದ ದೀಪ.